ಕೆಲ ದಿನಗಳ ಹಿಂದಷ್ಟೇ ಬಲ್ಗೇರಿಯನ್ನ ಹಡಗೊಂದು ಅಪಹರಣಕ್ಕೆ ಒಳಗಾಗಿತ್ತು. ಆ ಸುದ್ದಿ ತಿಳಿತಾ ಇದ್ದಂತೆ ಭಾರತದ ಸಹಾಯವನ್ನ ಕೋರಿದಂತಹ ಬಲ್ಗೇರಿಯನ್ನ ಅಧ್ಯಕ್ಷ ರುಮೇನ್ ರವರು ಇದೀಗ ಪ್ರಧಾನಿ ನರೇಂದ್ರ ಮೋದಿ ಅವರಿಗೂ ಮತ್ತು ನಮ್ಮ ದೇಶದ ಸೇನೆಯವರಿಗೂ ಕೂಡ ಧನ್ಯವಾದಗಳನ್ನ ಅರ್ಪಿಸಿದ್ದಾರೆ. ನೌಕಾಸೇನೆಗೆ ಕೃತಜ್ಞತೆಯನ್ನ ಅರ್ಪಿಸಿದ್ದಾರೆ. ಯಾಕೆಂದ್ರೆ ಬಲ್ಗೇರಿಯನ್ನ ನಾಗರಿಕರು ಮತ್ತು ಸಿಬ್ಬಂದಿ ಸಹಿತ ಹಡಗನ್ನ ಅಪಹರಣದಿಂದ ಆಚೆ ಕರೆದುಕೊಂಡು ಬಂದಿದ್ದು, ತುಂಬಾ ಸೇಫ್ ಆಗಿ ರಕ್ಷಣೆ ಮಾಡಿ ಕರೆದುಕೊಂಡು ಬಂದಿದ್ದಾರೆ. ಈ ಕಾರಣದಿಂದಾಗಿ ಬಲ್ಗೇರಿಯನ್ನ ಅಧ್ಯಕ್ಷ rumen radev ಅವರು ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಕೃತಜ್ಞತೆಯನ್ನ ಸಲ್ಲಿಸಿದ್ದಾರೆ. ಸಾಮಾಜಿಕ ಜಾಲತಾಣ ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಒಂದನ್ನ ಮಾಡಿದಂತಹ ಬಲ್ಗೇರಿಯಾದ ಅಧ್ಯಕ್ಷ ತಮ್ಮ ಕೃತಜ್ಞತಾ ಭಾವವನ್ನ ಅರ್ಪಿಸಿದ್ದಾರೆ. ಇನ್ನು ಅಧ್ಯಕ್ಷರಾದಂತಹ rumen radev 7 Bulgarian ನಾಗರಿಕರು ಸೇರಿದಂತೆ ಅಪಹರಣಕ್ಕೊಳಗಾದ ಬಲ್ಗೇರಿಯನ್ ಹಡಗು ರುಯೆನ್ ಮತ್ತು ಅದರ ಸಿಬ್ಬಂದಿಯನ್ನ ರಕ್ಷಿಸಿದ ಭಾರತದ ನೌಕಾಪಡೆಯ ಕೆಚ್ಚೆದೆಯ ಕ್ರಮಕ್ಕಾಗಿ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ನನ್ನ ಪ್ರಾಮಾಣಿಕ ಕೃತಜ್ಞತೆಗಳು ಅಂತ ತಮ್ಮ ಎಕ್ಸ್ ಖಾತೆಯಲ್ಲಿ ಬರೆದುಕೊಂಡಿದ್ದಾರೆ.